BAGALKOTE ಯಲ್ಲಿ ಭಾರೀ ಮಳೆಗೆ ಬಾಲಕ ಈಗ ಬಲಿಯಾಗಿದ್ದಾನೆ. ಮನೆಯ ಮೇಲ್ಛಾವಣಿ ಗೋಡೆ ಕುಸಿದು ಬಾಲಕ ಮೃತಪಟ್ಟಿದ್ದಾನೆ. BAGALKOTE ಯಲ್ಲಿ ಭಾರೀ ಮಳೆಗೆ ಬಾಲಕನ ಬಲಿ. ಮನೆಯ ಮೇಲ್ಛಾವಣಿ ಗೋಡೆ ಕುಸಿದು ಬಾಲಕ ಮೃತಪಟ್ಟಿದ್ದಾನೆ. ಮಹಾಲಿಂಗಾಪುರದಲ್ಲಿ ಗೋಡೆ ಕುಸಿದು ಹನ್ನೊಂದು ವರ್ಷದ ಯುವಕ ಮೃತಪಟ್ಟಿದ್ದಾನೆ. ಮತ್ತೊಬ್ಬ ಯುವಕನಿಗೆ ಈಗ ಗಂಭೀರ ಗಾಯ ಆಗಿರುವಂತದ್ದು. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಾಪುರದಲ್ಲಿ ಈ ಒಂದು ಭೀಕರ ಘಟನೆ ನಡೆದಿದೆ. ದರ್ಶನ್ ನಾಗಪ್ಪ ಲಾತೂರ ಎಂಬ ಹನ್ನೊಂದು ವರ್ಷದ ಯುವಕ ಈಗ ಮೃತ ದುರ್ದೈವಿ. ಬಾಲಕನ ಸಹೋದರ ಶ್ರೀಶೈಲನಿಗೆ ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆತನಿಗೆ ಗಂಭೀರ ಗಾಯ ಆಗಿದೆ. BAGALKOTE ಯಲ್ಲಿ ಭಾರೀ ಮಳೆಗೆ ಬಾಲಕ ಈಗ ಬಲಿಯಾಗಿದ್ದಾನೆ. ಮನೆಯ ಮೇಲ್ಛಾವಣಿ ಗೋಡೆ ಕುಸಿದು ಬಾಲಕ ಈಗ ಮೃತಪಟ್ಟಿದ್ದಾನೆ. ಮಹಲಿಂಗಾಪುರದಲ್ಲಿ ಗೋಡೆ ಕುಸಿದು ಹನ್ನೊಂದು ವರ್ಷದ ಯುವಕ ಈಗ ತನ್ನ ಕೊನೆ ಉಸಿರನ್ನ ಎಳೆದಿದ್ದಾನೆ. ಮತ್ತೊಬ್ಬ ಯುವಕನಿಗೆ ಗಂಭೀರ ಗಾಯ ಆಗಿದೆ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಾಪುರದಲ್ಲಿ ಈ ಒಂದು ಭೀಕರ ಘಟನೆ ಸಂಭವಿಸಿರುವಂತದ್ದು. BAGALKOTE ಯಲ್ಲಿ ಭಾರೀ ಮಳೆ ಆಗ್ತಾ ಇದೆ. ನಿರಂತರವಾಗಿ ಸುರಿಯುತ್ತಿರುವಂತಹ ಮಳೆಗೆ BAGALKOTE ಯಲ್ಲಿ ಮನೆಯ ಮೇಲ್ಛಾವಣಿ ಗೋಡೆ ಕುಸಿದು ಬಾಲಕನ ಮೇಲೆ ಬಿದ್ದ ಪರಿಣಾಮ ಮಹಾಲಿಂಗಾಪುರದ ಯುವಕ ಈಗ ತನ್ನ ಕೊನೆಯುಸಿರೆಳೆದಿರುವಂತದ್ದು. ಇನ್ನು ಆತನ ಸಹೋದರನಿಗೂ ಕೂಡ ಗಂಭೀರ ಗಾಯಗಳಾಗಿವೆ. ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಾಪುರದ ದರ್ಶನ್ ನಾಗಪ್ಪ ಎಂಬ ಹನ್ನೊಂದು ವರ್ಷದ ಯುವಕ ಈಗ ಮೃತ ದುರ್ದೈವಿ. ಇನ್ನು ಆತನ ಸಹೋದರ ಕೂಡ ಈಗ ಗಾಯ ಗಾಯಗಳಾಗಿದೆ. ಆತನ ಸಹೋದರನ್ನ ಕೂಡ ಈಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಾಲಕನ ಸಹೋದರ ಶ್ರೀಶೈಲ ಎಂಬಾತನನ್ನ ಈಗ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಳೆಯ ಅವಾಂತರದಿಂದಾಗಿ ಪುಟ್ಟ ಕಂದಮ್ಮ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದೆ. ಇನ್ನ ಇವರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಏನೈತ್ರಲ್ಲ, ಏಕದಮ್ಮ ಲೈಟ್ ಹೋದ್ರಿ. ಲೈಟ್ ಹೋದ್ಮೇಲೆ ಏನಾತ್ರಿ, ದೀಪ ಹಚ್ಚಾಕತ್ತ ನಮ್ಮ ಹೆಣ್ಮಕ್ಳು ನಮ್ಮ ಹುಡುಗಿ ಬಂದ್ರಿ. ನಾವು ಈಚೆ ಕಡೆ ಎದ್ದಿದ್ರಿ. ಎರಡು ಹುಡುಗರ ಮ್ಯಾಗ ಪೂರಾ ಚೆನ್ನಾಗಿ ಇದಾತ್ರಿ, ತ್ರಾಸ ಇದ.
ನಮ್ಮ ನಾವು ಇಲ್ಲೇ ಇದ್ದೀವಿ ರೀ.
ನೀವು ಎಲ್ಲಿ ಮಕ್ಕೊಂಡಿದ್ರಿ? ಈ ಘಟನೆ ಆದ್ಮೇಲೆ ನೋಡ್ರಿ.
ನಮ್ಮ ಹ್ಞೂ ರೀ. ನಾವು ಹೊರಗೆ ಒಂದು ಯಾಕೆ ಆ ಟೈಮ್ದಾಗ ಆಗೈತೆ ರೀ ಪೂರ. ನಮ್ಮ ತಮ್ಮ ನಮ್ಮ ತಮ್ಮನ ದೋಸ್ತರು ಬಂದ್ರು ಎಲ್ಲ ಇದನ್ನ ಮಾಡ್ಕರ, ಆದರೂ ನಮ್ಗೆ ಇದಾಗಲಿಲ್ಲ ರೀ.
ಈಗ ಒಂದ್ ಹುಡುಗ ಆರಾಮದಾನ.
ಹ್ಞೂ, ಆರಾಮದಾನ ರೀ. ಒಂದು ಹುಡುಗ ಆರಾಮದಾನ ರೀ. ಒಂದು ಹುಡುಗಿನ ಅಲ್ಲಿ ಜಾಗ ನುಗ್ಗೈತತ್ರಿ ಅಚಾನಕ್.
BAGALKOTE ಯಲ್ಲಿ ಸುರಿದ ನಿರಂತರ ಮಳೆಯಿಂದ ಈಗ ಬಾಲಕ ಹನ್ನೊಂದು ವರ್ಷದ ಯುವಕ ಈಗ ತನ್ನ ಕೊನೆ ಉಸಿರೆಳೆದಿದ್ದಾನೆ. ಮನೆಯ ಮೇಲ್ಛಾವಣಿ ಗೋಡೆ ಕುಸಿದು ಬಾಲಕ ಈಗ ಮೃತಪಟ್ಟಿದ್ದಾನೆ. ಮಹಲಿಂಗಾಪುರದಲ್ಲಿ ಈ ಒಂದು ಭೀಕರ ಘಟನೆ ನಡೆದಿದ್ದು, ರಬಕವಿ ಬನಹಟ್ಟಿ ತಾಲೂಕಿನ ಮಹಲಿಂಗಾಪುರದ ದರ್ಶನ್ ಎಂಬ ಯುವಕ ಈಗ ಮೃತಪಟ್ಟಿರುವಂತಹ ದುರ್ದೈವಿ. ಇನ್ನ ಈ ಒಂದು ಮಳೆಯಿಂದ ಮೇಲ್ಗೋಡೆ ಏನ್ ಕುಸಿದಿದೆ, ಆ ಗೋಡೆಯಿಂದ ಕೂಡ ಮೃತ ದುರ್ದೈವಿಯ ಸಹೋದರ ಶ್ರೀಶೈಲ ಕೂಡ ಗಾಯಗಳಾಗಿದೆ. ಆತನನ್ನ ಕೂಡ ಈಗ ಆಸ್ಪತ್ರೆಗೆ ರವಾನೆ ಮಾಡಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.